ವಿಶೇಷವಾಗಿ ಮುನ್ರಾಜ್ ಅವರು ನೇತೃತ್ವದಲ್ಲಿ ದಿವಂಗತ ರಂಗಪ್ಪ ರೆಡ್ಡಿಯವರು ಮತ್ತು ರೆಡ್ಡಿಯವರ ಹೆಸರು ಭಾಳ ವಿಶೇಷವಾಗಿ ಅವರ ಒಂದು ವಿಶ್ವಾಸದಿಂದ ಎಲ್ಲರೂ ಊರ ಹಬ್ಬವನ್ನು ಭಾಳ ಚೆನ್ನಾಗಿ ಮಾಡ್ತಿದೆ.
ಹಿರಿಯರನ್ನ ಪಾದ ಪೂಜೆ ಮಾಡಿ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಗಟ್ಟಿಯಾಗಿದ್ದಾಗ ನೀನ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಈ ವಾಕ್ಯನ ಸಕಲಾಚಾರ್ಯ ಅಂದ್ರೆ ಸುಮಕೇನಾ ಬರಬರ್ತೇನಾ ಬರಬರ್ತೇನಾ.
ಮಾನವ ಕುಲ ಎಲ್ಲದಕ್ಕಿಂತ ಶ್ರೇಷ್ಠವಾದ ಗೌರವ ಅಂತಂದ್ರೆ ಆತ್ಮ ಗೌರವ. ನಾನು ಇಂಥ ಜಾತಿಯಾಗಿ ಹುಟ್ಟಬೇಕು ಅಂತ ಯಾರು ಬೇಡ್ಕೊಂಡು ಹುಟ್ಟಕ್ಕಿಲ್ಲ ಕಣ್ರೆ.
Bengaluru ದಕ್ಷಿಣದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಕೊಪ್ಪ ಗೇಟ್ನಲ್ಲಿ ಶ್ರೀರಾಮೋತ್ಸವ ಕಾರ್ಯಕ್ರಮ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತಹ ಚಂದ್ರಕಲಾ ಮುನಿರಾಜುರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಹುಲಿಮಂಗಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಈ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ವಿಶೇಷವಾಗಿ ಈ ಒಂದು ಕೊಪ್ಪ ಗ್ರಾಮದಲ್ಲಿ ಈ ಒಂದು ವಿಶೇಷ ಪೂಜೆಯನ್ನ ಎಲ್ಲ ದೇವಾಲಯಗಳಲ್ಲೂ ಕೂಡ ಸಲ್ಲಿಸಲಾಗತ್ತೆ. ಸಂದರ್ಭದಲ್ಲಿ ಎಲ್ಲ ದೇಗುಲಗಳಿಗೂ ಕೂಡ ವಿಶೇಷವಾದಂತ ಅಲಂಕಾರಗಳನ್ನ ಮಾಡಿ ವಿಶೇಷವಾದಂತ ಪೂಜೆಗಳನ್ನ ಸಲ್ಲಿಸಿ ಆ ಮುಖಾಂತರ ಗ್ರಾಮ ದೇವತೆಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಈ ಒಂದು ಕಾರ್ಯಕ್ರಮ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಹಾಗೆಯೇ ಹುಲಿಮಂಗಲ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಂತಹ ಚಂದ್ರಕಲಾ ಹಾಗೂ ಮುನಿರಾಜುರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ಹಾಗೆಯೇ ಹುಲಿಮಂಗಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಜಿಗಣಿ ಪುರಸಭೆ ಸದಸ್ಯರುಗಳು ಹಾಗೂ ಶಿಕಾರಿಪಾಳ್ಯದ ರಿಜ್ವಾನ್, ಬನ್ನೇರುಘಟ್ಟದ ಜೈರಾಮ್ ಹಾಗೂ ಯತಿರಾಜ್ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ರಸಮಂಜರಿಯನ್ನು ಕೂಡ ಆಯೋಜಿಸಲಾಗಿತ್ತು. ರಸಮಂಜರಿಯನ್ನು ಕೂಡ ನೋಡ್ತಾ ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ದೇವಸ್ಥಾನ ಕೆಲ್ಸನೇ ದ್ಯಾವ್ರು ಅನ್ಕೊಂಡಿದ್ ನನಗೆ ಆ ದ್ಯಾವ್ರ ಕೊಟ್ಟ ವರ ಏನಂದ್ರೆ, 1000 ಮಚ್ಚು 100 ಕಡೆ ತಯಾರಾದ್ರು ಅದ್ರಾಗೆ ನಾನ್ ಮಾಡಿರೋ ಮಚ್ಚು ಯಾವ್ದು ಅಂತ ಗುರ್ತಿಡ್ದ್ಬಿಡ್ತಿದ್ದೆ. ಕಸಬ್ನ ಗುರ್ತಿಸೋಕೆ ಮನ್ಸ ಹಚ್ಚಿದ ಜ್ಯೋತಿ ಈ ಜಾತಿ. ಎಲ್ಲಾ ಕುಲಕ್ಕಿಂತ ಶ್ರೇಷ್ಠವಾದ ಕುಲ ಅಂತಂದ್ರೆ ಮಾನವ ಕುಲ. ಎಲ್ಲದಕ್ಕಿಂತ ಶ್ರೇಷ್ಠವಾದ ಗೌರವ ಅಂತಂದ್ರೆ ಆತ್ಮ ಗೌರವ. ನಾ ಇಂಥ ಜಾತಿಯಾಗಿ ಹುಟ್ಟಬೇಕು ಅಂತ ಯಾರು ಬೇಡ್ಕೊಂಡು ಹುಟ್ಟಕ್ಕಿಲ್ಲ ಕಣ್ರಯ್ಯ. ಹುಟ್ಟಿದ ಮಕ್ಕಳೆಲ್ಲ ದ್ಯಾವ್ರಿದ್ದಂಗೆ. ಆ ದ್ಯಾವ್ರಿಗೆ ಜಾತಿಯನ್ನ ಮುದ್ರೆ ಓದ್ಬೇಡ್ರಯ್ಯ.
ಪವರ್ಫುಲ್ ಒಂದು ಆರ್ಟ್ ಅಲ್ಲಿರೋದು ಚಿನ್ನ. ಯಾವತ್ತಿದ್ರು ಚಿನ್ನ ಚಿನ್ನನೇ ನಮ್ಮ ಕೃಷ್ಣಪ್ಪ ಸರ್ ಅವರು. ಮುಂದೆ ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಮಂತ್ರಿಗಳಾಗಬೇಕು. ಅದೇ ನಮ್ಮ.
ವ್ಯವಸಾಯದ ಎಲ್ಲ ಕೆಲಸಗಳನ್ನು ಮುಗಿದು ಮತ್ತೆ ಮಳೆ ಬಿದ್ದು ವ್ಯವಸಾಯ ಶುರು ಮಾಡಕ್ ಮೊದಲು ಏನು ಇವತ್ತು ಊರಿಗೆ ಒಳ್ಳೇದಾಗಬೇಕು, ಜನಗಳಿಗೆ ಒಳ್ಳೇದಾಗಬೇಕು, ಮತ್ತೆ ಬೆಳೆ ಚೆನ್ನಾಗಿ ಬೆಳಿಬೇಕು, ಮಳೆ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಊರಹಬ್ಬವನ್ನು ಒಟ್ಟಾಗಿ ಮಾಡ್ತಾರೆ. ಈ ಊರಹಬ್ಬದ ಎಲ್ಲ ಕಡೆ ಏನೆಲ್ಲ ನಮ್ಮ ಸಿಟಿ ಬೆಳೆದ್ರು, ನಮ್ಮ ಹುಡುಗರು ಡಾಕ್ಟ್ರ್ ಆಗಲಿ ಇಂಜಿನಿಯರ್ ಆಗಲಿ ಏನೆಲ್ಲ ಪದವಿ ತಗೊಂಡ್ರು ಆ ಹಳೆಯ ಸಂಸ್ಕೃತಿಯನ್ನು ಉಳಿಸ್ಕೊಂಡ್ ಬರ್ತಾರದೆ ನಮ್ಮ ದೇಶದ ದೊಡ್ಡ ಶಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ. ಇವತ್ತೆಲ್ಲ ನೋಡ್ತಾ ಇದ್ದೀರಿ ಎಲ್ಲ ಕಡೆ. ಅದರಲ್ಲೂ ಈ ಕರೋನಾ ಬಂದು ಹೋದ್ಮೇಲೆ ಜನಗಳಿಗೆ ದೈವ ಭಕ್ತಿ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಅವತ್ತು ನಮ್ಮನ್ನು ಕಾಪಾಡಿದ್ದೇ ದೇವರು. ಆ ದೃಷ್ಟಿಯಿಂದ ಎಲ್ಲ ಕಡೆ ದೇವರ ಪೂಜೆಯನ್ನು, ದೇವರ ನಾಮವನ್ನು, ಜೊತೆಯಲ್ಲಿ ಒಂದನ್ನು ನಾವು ಮರೀತಾ ಇದ್ವಿ. ಯಾರು ನಮ್ಮ ಹಿರಿಯರಿದ್ದಾರೆ, ತಂದೆ ತಾಯಿಗಳು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಜೀವನದಲ್ಲಿ ಮರಿಬೇಡಿ. ಎಲ್ಲಿ ಓಲ್ಡ್ ಏಜ್ ಹೋಮ್ ಇದೆ ಅಲ್ಲಿ ತಗೊಂಡು ಸೇರಿಸಿದ್ರೆ ಒಂದಲ್ಲ ಒಂದಿನ ನಿಮ್ಮನ್ನು ಸೇರಿಸ್ತಾರೆ. ದಯವಿಟ್ಟು ಹಿರಿಯರನ್ನ ಪಾದ ಪೂಜೆ ಮಾಡಿ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಗಟ್ಟಿಯಾಗಿದ್ದಾಗ ನೀನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೀನು ಗಟ್ಟಿಯಾಗಿದ್ದಾಗ ಅವ್ರು ತಗೊಂಡ ಹಿರಿಯರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಆ ಕುಟುಂಬ ಭಾಳ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲ ನೋಡಿದ್ದೀರಿ, ಬೇಗ ಈ ಬೇರೆ ಬೇರೆ ಹಳ್ಳಿ ಕಡೆಯಿಂದ ಸಿಟಿಗೆ ಬಂದ್ಬಿಡ್ತಾರೆ. ಬಂದು ಸ್ಕೂಲ್ ಸೇರ್ಸಿದ್ಮೇಲೆ ಇಬ್ರು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋದ್ರೆ ಆ ಮಗುಗೆ ಕರ್ಕೊಂಡೋಗಿ ಶಾಲೆಗೆ ಬಿಟ್ಟು ಕರ್ಕೊಂಬರೋದು ಯಾರು ಅಂತೇಳಿ ಮತ್ತೆ ತಂದೆ ತಾಯಿನ ಜ್ಞಾಪನ ಮಾಡ್ಕೊತಾರೆ, ಸ್ಕೂಲಿಗೆ ಕರ್ಕೊಂಡೋಗಕ್ಕೆ ಬರಬೇಕು ಅಂತೇಳಿ ಹಿರಿಯರನ್ನ ತರ್ತಾ ಇದ್ದಾರೆ. ಆ ವಾತಾವರಣ ಸೃಷ್ಟಿಯಾಗೋದು ಬೇಡ. ದಯವಿಟ್ಟು ಹಿರಿಯರ ಆಶೀರ್ವಾದ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ ಎಲ್ಲ ಒಳ್ಳೇದಾಗ್ತಿರುತ್ತೆ, ಎಲ್ಲ ರೀತಿಯ ಅನುಕೂಲಗಳಾಗ್ತಾ ಇರುತ್ತೆ.
ಹೆಚ್ಚಿನ ಶಾಸಕರಿಂದ ಹಿರಿಯ ಕಲಾವಿದರಾದಂತ ಸನ್ಮಾನ್ಯ ಶ್ರೀ ಡಿಂಗ್ರಿ ನಾಗರಾಜ್ ಅವರಿಗೆ ಸನ್ಮಾನವನ್ನ ಅವರ ಹೃತ್ಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಅತಿ ಮುಖ್ಯ ಗಣ್ಯರಿಗೆ ಇದೇ ರೀತಿ ಪ್ರತಿ ವರ್ಷ.
ವಿಶೇಷವಾಗಿ ಮುನ್ರಾಜ್ ಅವರು ನೇತೃತ್ವದಲ್ಲಿ ದಿವಂಗತ ರಂಗಪ್ಪ ರೆಡ್ಡಿಯವರು ಮತ್ತು ರೆಡ್ಡಿಯವರ ಹೆಸರು ಭಾಳ ವಿಶೇಷವಾಗಿ ಅವರ ಒಂದು ವಿಶ್ವಾಸದಿಂದ ಎಲ್ಲರೂ ಊರಹಬ್ಬವನ್ನು ಭಾಳ ಚೆನ್ನಾಗಿ ಮಾಡ್ತಿದೆ. ನಿರಂತರವಾಗಿ ಊರಹಬ್ಬ ಮಾಡಿ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರಿಗೂ ಸುರಕ್ಷಿತವಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. 100ಕ್ಕೆ 100 ನಾನು ಹೇಳಿದರು ಇವತ್ತರು ಮಾತು ತಪ್ಪಿಲ್ಲ, ತಪ್ಪಲ್ಲ.
ಯಾರ್ಯಾರು ಊಟ ಆಯ್ತು ಕೈ ಎತ್ತಿ ನೋಡೋಣ. ಯಾರ್ಯಾರು ಊಟ ಆಗಿಲ್ಲ ಕೈ ಎತ್ತಿ ನೋಡೋಣ. ಸೂಪರ್ ಕಣ್ರ, ನಾನು ಇಲ್ಲ ಅಂದೆ ನೀವು ಅಲ್ಲಿ ಕೈ ಎತ್ತಿದ್ರೆ, ಯಾಕೆಂದ್ರೆ ನಮ್ಮವರೆಲ್ಲ ಅಲ್ಲಿರ್ಬೇಕು ಹುಡುಗರು. ಆರಾಮ? Thank you, love you. ಕಾರ್ಯಕ್ರಮ ಕರ್ಸಿದ್ಕೆ ನಮ್ಮ ದೇವಣ್ಣಂಗೆ ನಾವು ಯಾವಾಗಲೂ thanks ಹೇಳಬೇಕು. ಪಾಪ ಒಂದು ಕಾರ್ಯಕ್ರಮ ಇದೆ ಬಾಸ್ ಅಂತು ಅಂತ ಅಂದರು. ಪಾಪ ಅವ್ರು ಒಳ್ಳೇದಾಗ್ಲಿ. ಒಂದೆರಡು ಮಿಮಿಕ್ರಿ ಮಾಡ್ತೀನಿ. ನಾನು ಮಾಡೋ ಮಿಮಿಕ್ರಿನ ಯಾರಾದರೂ ಕಂಡಿಡಿದ್ರಿ ಅವರು ನನ್ನ ಕಡೆಯಿಂದ 50,000 ನಗದು ಬಹುಮಾನವನ್ನ ನಮ್ಮ ತಾಯಿನೇ ಕೊಡಲ್ಲ. ಅಕಸ್ಮಾತ್ ಕೊಡಿ ಅಂತ ನಾನು ಹಿಂದೆ ಬಂದ್ಗಿಂದಿರ ಆಮೇಲೆ ಸುಮ್ಮನೆ ಹೆಂಗೇನೆ ಟೇಸ್ಟು ಕಂಡಿಡಿದವ್ರಿಗೆ ಗಿಫ್ಟ್ ಒಂದು ಗ್ಯಾರಂಟಿ ಇರುತ್ತೆ. ಓಕೆನಾ? ರೆಡಿನಾ? ನಮ್ಮ ಮನೆಯವ್ರು ಇವತ್ತು ಮಾತಾಡಲ್ಲ, ಯಾಕೆಂದ್ರೆ ಮೌನ ವ್ರತ, ಮಾತಾಡಬೇಡ ಅಂತ ಕೂರಿಸಿದೀನಿ. ಏನ್ ಮಾಡೋದು, ಸ್ವತಂತ್ರನೇ ಇಲ್ದಾಗ ಆಗ್ಬಿಟ್ಟೈತೆ.
ಅಂದ್ರೆ ಕರ್ದಿರೋ ಅಣ್ಣಂಗ್ ಗೊತ್ತು ನೀನ್ ಎಂತನು ಅಂತ, ನಿನ್ ಬುದ್ಧಿ ಏನು ಅಂತ.
ಹೌದಾ?
ಬರ್ಬೇಕಾದ್ರೆ ಒಬ್ನೇ ಬರ್ತಾನೆ, ವಾಪಸ್ ಮನೆಗೆ ಬರ್ಬೇಕಾದ್ರೆ ಜೊತೆಲಿ ಇನ್ನೊಬ್ರನ್ನ ಯಾರನ್ನಾರ ಕರ್ಕೊಂಡ್ ಬಂದ್ಬಿಟ್ರೆ ಇಲ್ಲ ಯಾರನ್ನಾರ ಕೆಲ್ಸಕೊಂಡು. ಅದಕ್ಕೆ ಹೇಳ್ತೀನಿ ಕರ್ಸಿರೋದು, ಸ್ವಲ್ಪ ನೋಡ್ಕೊಳಮ್ಮ ಅಂತ.
ಲೇ ನಾನು ಅಕ್ಕ, ನಾನು ಹೆಂಗಕ್ಕ?
ಅಕ್ಕಂಗೆ ಹೆಂಗ್ ಗೊತ್ತಿರ್ತದೆ?
ಏ ನಂದೆಲ್ಲ ನೋಡಿಲ್ವ ಅಕ್ಕ ಟಿವಿಲಿ?
ಏನ
ಏನಕ್ಕ ಪಿಕ್ಚರು ಪಿಕ್ಚರು ಕಾಮಿಡಿ ಎಲ್ಲ ನೋಡಿಲ್ವ ಏನಕ್ಕ?
ಹಂಗೆ ಹೇಳು, ಕರೆಕ್ಟಾಗಿ ಹೇಳು.
ಹೆಂಗೆ ನಾನು ಮತ್ತೆ ಈಗ ಓಕೆ, ನಾನು ಮಾಡೋ ಮಿಮಿಕ್ರಿ ಕಂಡುಹಿಡಿತೀರಾ?
ನೀನ್ ಮಾಡೋ ಮಿಮಿಕ್ರಿ ಯಾವ್ದು ಅಂತ ನನಗೆ ಗೊತ್ತಾಗಿಲ್ಲ. ಡೈಲಿ ಜೊತೆಲಿ ಎತ್ಕೊಂಡು ಇವ್ರ್ಕೊಂಡು ಹಿಡಿತಾರ.
ಅಣ್ಣ ಇವ್ರು ಮೈಕಪ್ ಮಾಡೋಣ, ಜಾಸ್ತಿ ಆಯ್ತು.
ಸರಿ ಆಯ್ತಾಯ್ತು, ನಾನ್ ಮಾತಾಡೋದು.
ಹುಷಾರು, ಇಲ್ಲಿರೋರೆಲ್ಲ ನಮ್ಮ ಹುಡುಗ್ರೆ.
ಅಯ್ಯಯ್ಯೋ, ಎಷ್ಟೋ ಸರಿ ಎಷ್ಟೋ ಸರಿ, ಅದು ತುಂಬಂಗಿಲ್ಲ, ಇದು ಸರಿಯಂಗಿಲ್ಲ. ಬಂದ್ಬಿಟ್ರಾ ಬಂದ್ಬಿಟ್ರಾ, ಅದು ಪೇಟೆ ಡಾಕ್ಟ್ರ್ ಬಂದ್ಬಿಟ್ರಾ. ಈ ವಾಕ್ಯನ ಸಕಲಾಚಾರ್ಯ ಅಂದ್ರೆ ಸುಮಕೇನಾ? ಬಿಡ್ಬಿಡ್ತೀನಾ ಬಿಡ್ಬಿಡ್ತೀನಾ?
ಯಾರ್ದು ಹಾ, ನರಸಿಂಹಮೂರ್ತಿ ಯಾರ್ದ?
ತಗೊಳಪ್ಪ, ನಿನ್ ಮಿಮಿಕ್ರಿ ಕಂಡಿಡಿತಾರೆ ನಮ್ಮೂರು ನಮ್ ಜನ ಅಂದೆ.
ಇಲ್ಲ, ನಮ್ಮ ಅಕ್ಕ ಹಿಡಿದಕ್ಕ. ಯಾರ್ದಕ್ಕ? ಮತ್ ಯಾಕೆ ಮುಂದಕ್ಕೆ ಕೂತಿದ್ಯಾ? ಹಿಂದ್ಕಾದ್ರೂ ಹೋಗಿ ಕೂತ್ಕೋತಾಗೆ.
ನಿಮ್ಮ ಅಕ್ಕಂಗೆ ಗೊತ್ತಿಲ್ವಂತೆ, ಹೇಳ್ಕೊಟ್ಟು ಬರ್ಬೇಕು ತಾನೇ. ಬರ್ಬೇಕಾದ್ರೆ ಸೈಡಲ್ಲಿ ಅಕ್ಕ ಇಂಥ ಮಿಮಿಕ್ರಿ ಫಸ್ಟ್ ಮಾಡ್ತೀನಿ.
ಅಣ್ಣ ಯಾರ್ದಣ್ಣ ನಿಂದ? ಏನು ಅಣ್ಣ ಐಟು ಕೂತಿದ್ಯಲ್ಲ ಅಣ್ಣ?
ತುಕಲಿದು ಅಂತ ಅದು.
ಯಾರ್ದ್ರಪ್ಪ? ಹಾ, ಕರೆಕ್ಟಾಗಿ ಹೇಳೋರು ಇಲ್ಲಿ ಬನ್ನಿ, ಫಸ್ಟ್ ಬನ್ನಿ ಬೇಗ. ಹಾ,
ನರಸಿಂಹರಾಜು ಅಂತವ್ರಲ್ಲೂ ಯಾರ್ಯಾರು ಮಿಮಿಕ್ರಿ ಮಾಡ್ತೀಯ
ಬೇಡ ಬಿಡ್ರಪ್ಪ, ಮಿಮಿಕ್ರಿನೇ ಕೇಳಲ್ಲ. ಕರೆಕ್ಟಾಗಿ ಹೇಳಿದ್ರೆ ಇಲ್ಲೇ ಕೊಡ್ತಾ ಇದ್ದೆ ದುಡ್ಡನ್ನ. ಈಗ ಹೇಳಿ ನೀವೆಲ್ಲ ಕಳ್ಕೊಂಡ್ರಿ.
ಎಲ್ಲ ದುಡ್ಡು ಎಲ್ಲ ಫಸ್ಟ್ ದುಡ್ಡು ತೋರ್ಸು, ನೆಕ್ಸ್ಟ್ ಅವ್ರು ಯಾವ್ದು ಅಂತ ಕಂಡು ಹಿಡಿದೇ ಹಿಡಿತಾರೆ.
ಫೋನ್ ಪೇ ತೋರ್ಸಕ್ಕಾಯ್ತದ? ಬರೀ ಟಣ್ ಅಂತ ಹಾಕಿಸ್ತಾ ಇರೋದು ಅಷ್ಟೇ. ನಾನು ಈಗ ಇನ್ನೊಂದು ಮಿಮಿಕ್ರಿ ಮಾಡ್ತೀನಿ, ಇದನ್ನಾದ್ರೂ ಕಂಡಿಡೀರಿ. ಇದು ಭಾರತ ದೇಶದಲ್ಲಿ ನನ್ನನ್ನು ಬಿಟ್ರೆ ಬೇರೆ ಯಾರು ಮಾಡಲ್ಲ.
ಯಾರು ಮಾಡ್ದೋದಿದ್ ಮಿಮಿಕ್ರಿ ಅಲ್ಲ, ಅವ್ರು ನಿಂದೆ ವಯಸ್ಸದಂಗಾದ್ರೆ.
ನೀವು
ಯಾರಾದ್ರೂ ಮಾಡಿರೋದ್ ಮಾಡಿದ್ರೆ ನಿನ್ ಮಿಮಿಕ್ರಿ ಅಂತಾರೆ.
ಇದು ಯಾಕಣ ಕರ್ಕೊಂಬಂದೆ ಇದನ್ನ?
ಏ, ನೀನೇ ತಾನೇ ಹೇಳಿದ್ದು ಯಾರು ಮಾಡ್ದೋದಿದ್ ವಯಸ್ಸು ನಾನ್ ಮಾಡ್ತೀನಿ ಅಂತ.
ಅಯ್ಯೋ, ಒಂದ್ 5 ನಿಮಿಷ ಬಾಯಿ ಮುಚ್ಕೊಂಡಿದ್ರೆ, ಇಲ್ಲಾಂದ್ರೆ ಹೊಡೆದ ಅವನು ಯಾವ್ದೋ ಮೂಡಲ್ಲ ಅವನೇ ಪಾಪ. ಒಳ್ಳೇದಾಗ್ಲಿ ಕಣ. ಈಗ ಇನ್ನೊಂದು ಮಿಮಿಕ್ರಿ ಮಾಡ್ತೀನಿ, ಇದ್ಯಾರ್ದು ಕಂಡಿಡಿಬೇಕು, ಓಕೆನಾ? ಓಯ್, ಮಂಡ್ಯದ ಗಂಡು ರಾಗಿ ಮುದ್ದೆ ಉಂಡು ನಾನು ಇವತ್ತಿಲ್ಲಿ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಕುಚುಕು. ಓಯ್ ಮುತ್ತ, ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮನೆಯಲ್ಲಿ ಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ ಟೈಮ್ ಆಗಿದೆ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ, ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ನಡಿ ಮತ್ತೆ.
ಯಾರ್ದ? Thank you, thank you, love you. ಎಲ್ರಿಗೂ ನಮಸ್ಕಾರ. ಹಬ್ಬ ಜೋರಾಗಿದೆ, ದೇವರ ಆಶೀರ್ವಾದ ನಿಮ್ಮೆಲ್ಲ ಸದಾ ಇರಲಿ. ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದನೆ ಫ್ರೀಯಾಗಿ ಸಿಗೋ ಒಂದು ಒಡವೆ ಯಾವುದಾದ್ರೂ ಇದ್ರೆ ಅದು ನಗು ಮಾತ್ರ. ಯಾವಾಗ್ಲೂ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಗು ಒಂದಿದ್ರೆ ಜೀವನದಲ್ಲಿ ಏನ್ ಬೇಕಾದರೂ ಸಾಧಿಸ್ಬೋದು. ನಗ್ತಾ ಇರಿ, ಖುಷಿಯಾಗಿರಿ. ಮೈ ತುಂಬಾ ಒಡವೆ ಇದ್ದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.